ಅವ್ರು ಯಾವ ಆ ಏರಿಯಾದಲ್ಲಿ ಯಾವ ಡಾಕ್ಟರ್ ಇರ್ತಾರೆ ಅಲ್ಲೇ ಹೋಗಿ ಆಪರೇಷನ್ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ನಾವು ಒತ್ತಾಯ ಹೇಳಿದ್ದೀವಿ ಈಗ. ಅದನ್ನ ಯಾರು ಅಲ್ಲೇ ಒಂದು ನಿಮಿಷ, ಅವರೇನು ಕುರಿಗಳನ್ನ ಅಲ್ಲಿ ಇರೋ ಡಾಕ್ಟರ್ ಹೊತ್ತಕ್ಕೆ ತೊಗೊಂಡೋ ಅಗತ್ಯ ಇಲ್ಲ. ಕಡ್ಡಾಯವಾಗಿ ಅವ್ರು ಹೋಗಿ ಅಲ್ಲೇ ಮಾಡ್ಬೇಕು, ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತೇಳಿ ಎಲ್ಲ ನಾವು ಆರ್ಡರ್ ಹೌದು ಮಾಡಿದ್ದೀವಿ ಈಗ ನಾವು, ಅದು ಮಾಡ್ತಾರೆ ಅದನ್ನು.
ಅಲ್ಲಿ ಡಾಕ್ಟರ್ ಇಲ್ಲ ಅಂತ ಹೇಳ್ತಾರೆ ಅವರು.
ಅಧ್ಯಕ್ಷ, ಸಚಿವರಿಗೆ ತಪ್ಪು ಇದು ಕೊಡಕತ್ತಾರ. ಯಾವ ವೈದ್ಯಾಧಿಕಾರಿಗಳು ಕೂಡ ಅಲ್ಲಿ ಸ್ಪಾಟಿಗೆ ಬರಲ್ಲ. ಯಾಕಂದ್ರೆ ಕಾಡಲ್ಲಿ ಕುರಿಗಳು ಸತ್ತೋಗಿರ್ತಾವ. ಅವ್ನ ಹೆಡ್ ಕ್ವಾರ್ಟರ್ಗೆ ತಗೊಂಬರ್ಬೇಕಾದ್ರೆ ಒಂದ್ ದಿನ ಬೇಕು. ಆ ಒಂದ್ ದಿನಕ್ಕೆ ಅದು ಹೊಟ್ಟೆಲ್ಲ ಪೂರಾ ಬಾವು ಬಂದು ಅಲ್ಲೇ ಇದಾಗಿ ಆ ಕುರಿಗಾಯಿ ಕೂಡ ಅಲ್ಲಿ ತಾಲೂಕು ಹೆಡ್ ಕ್ವಾರ್ಟರ್ಗೆ ಬರಲ್ಲ. ಅದಾದ್ಮೇಲೆ ನಮ್ಗೆ ಇವತ್ತೇನು ನಮ್ಗೆ ಆಕ್ಸೆಸ್ ಅಂತಂದು ಔಷಧಿ ಇರ್ತಿತ್ತು, ಕೆಮ್ಮು ಇದೆಲ್ಲ ಇದಾದ ಕುರಿಗಳಿಗೆ ಕೊಡೋದು, ಆ ಔಷಧಿ ಕೂಡ ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ. ಅದಾದ್ಮೇಲೆ ಮತ್ತೆ PPR ಅಂತ ಲೂಸ್ ಮೋಷನ್ ಆದಾಗ ಇದಂತೂ ಬಹಳಷ್ಟು ತೊಂದರೆ. 100 ಕುರಿಗೆ ಲೂಸ್ ಮೋಷನ್ ಆಗಿದಾಗ ಅದಕ್ಕೆ ಸಿಗೋದು ಔಷಧಿ ಕೇವಲ 10 ಕುರಿಗಳಿಗೆ ಮಾತ್ರ. ಆ ಔಷಧಿ ಏನ್ PPR ಮತ್ತೆ ಆಕ್ಸೆಸ್, ಆ ಔಷಧಿಗಳು ಸರಿಯಾಗಿ ಸಪ್ಲೈ ಇಲ್ಲ.
ಓಕೆ,
ನನಗಂತಲ್ಲ, ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ಸಪ್ಲೈ ಇಲ್ಲ. ಹಂಗಾಗಿ ಇದನ್ನ ಹೆಚ್ಚು ಸಪ್ಲೈ ಮಾಡ್ಲಿಕ್ಕೆ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಆಯ್ತು ಗಣೇಶ್. ಓಕೆ,
ಅದಾದ್ಮೇಲೆ ಅಲ್ಲ, ಒಂದೇ ನಿಮಿಷ,
ಅಧ್ಯಕ್ಷರೇ,
ಹೇಳಿ.
ರಾಮ್ ಸಾಗರಕ್ಕ ಈಗಾಗಲೇ ಒಂದು ಪಶು ಆಸ್ಪತ್ರೆ ಏನ್ ಸ್ಯಾಂಕ್ಷನ್ ಮಾಡಿದ್ದಾರೆ, ಅಲ್ಲಿ ಏನು ಇದು ಯಾರು ವೈದ್ಯರೇ ಇಲ್ಲ. ಹಂಗಾಗಿ ಅಭಿನಂದನೆ ತಿಳಿಸ್ತೀವಿ ಮಾನ್ಯ ಸಚಿವರಿಗೆ. ರಾಮ್ ಸಾಗರಕ್ಕೆ ಒಂದು ಪಶು ಆಸ್ಪತ್ರೆ ತಾವು ನೀಡಿದ್ರಿ, ಅದು ಕೂಡ ವೈದ್ಯರ ನೇಮಕ ಮಾಡಿ ಆದೇಶ ಮಾಡ್ರಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಓಕೆ
ಕುರಿಗಳು ಸತ್ತಾಗ ಕಡ್ಡಾಯವಾಗಿ ಅವ್ರು ಅಲ್ಲೇ ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತೇಳಿ ಸರ್ಕಾರದಿಂದ ಸೂಚನೆ ಕೊಟ್ಟಿದ್ದೀವಿ ಅವರಿಗೆಲ್ಲ.
ಓಕೆ,
ಅಕಸ್ಮಾತ್ ಯಾರಾದರೂ ಬಂದು ಅವ್ರು ಮಾಡದೇ ಇದ್ರೆ ಡಾಕ್ಟ್ರುಗಳು ದಯವಿಟ್ಟು ನಮ್ಮ ಗಮನಕ್ಕೆ ತಗೊಂಡು ಅವ್ರ ಮೇಲೆ ಆಕ್ಷನ್ ತಗೋತೀವಿ ನಾವು.
ಗಮನ. ಓಕೆ, ನೆಕ್ಸ್ಟ್.
ಏನೋ ಮತ್ತು ಔಷಧೋಪಚಾರಗಳಿಗೆ ಮಾತಾಡಿದ್ದಾರೆ, ಎಲ್ಲೆಲ್ಲಿ ಕೊರತೆ ಅದನ್ನೆಲ್ಲ ನಾವು ತಿಳಿಸಿದ್ರೆ ಅಲ್ಲಿಗೆ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಯಾವ ಯಾವ ಔಷಧ ಕೊರತೆ ಇದೆ ಅಂತ ಹೇಳಿ ಪಟ್ಟಿ ತೆಕೊಂಡು ಕೊಡಿ, ಮತ್ತೆ ಮುಟ್ಟಿಸ್ತಾರೆ ಅಲ್ಲಿಗೆ. Okay, next. Sharada Nayak.
ಮಾನ್ಯ ಅಧ್ಯಕ್ಷರೇ, 593 ಚುಕ್ಕೆ ಗುರುತಿನ ಪ್ರಶ್ನೆ ಸನ್ಮಾನ್ಯ ಕಂದಾಯ ಸಚಿವರಲ್ಲಿ ಕೇಳಕ್ ಬಯಸ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿದ್ದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ, ಆದರೆ ಅದರಲ್ಲಿ ಕೆಲವೊಂದನ್ನೆಲ್ಲ ಸ್ಪಷ್ಟವಾಗಿ ಸಿಕ್ಕಿಲ್ಲ ನನಗೆ. ಹಾಗಾಗಿ ಇದನ್ನೊಂದು ತುಂಬಾ ಅವಶ್ಯಕವಾಗಿರ್ತಕ್ಕಂತಹ ಒಂದು ವಿಚಾರ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಧ್ಯಕ್ಷರೇ.
ಪ್ರಶ್ನೆ ಕೇಳಿ.
ಒಟ್ಟು 283 ಎಕರೆ ಅಲ್ಲಿ ಲ್ಯಾಂಡ್ ಇರ್ತಕ್ಕಂಥದ್ದು, ಅದು ಕೂಡ್ಲಿ ಸಂಸ್ಥಾನ ಮಠಕ್ಕೆ ಸೇರ್ತಕ್ಕಂಥದ್ದು ಲ್ಯಾಂಡ್ ಆಗಿರುತ್ತೆ. ಅಲ್ಲಿ ಸುಮಾರು 1950ರಿಂದ SC STಗಳು ಮತ್ತು ಬೇರೆ ಬೇರೆ ಕಮ್ಯುನಿಟಿಯವರು ಅಲ್ಲಿ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಧ್ಯಕ್ಷರೇ. ಇದ್ರ ಮಧ್ಯೆ 1958ರಲ್ಲಿ ಒಂದು ಸಂಘದ ಹೆಸರಿಗೆ 119 ಎಕರೆ ಲ್ಯಾಂಡ್ ಅನ್ನ ಕೊಟ್ಬಿಡ್ತಾರೆ.
ಅಶ್ವಥ್ ಅಶ್ವಥ್ ಅವರು ಕೂತ್ಕೊಳ್ಳಿ.
ಸಂಘದ ಹೆಸರಿಗೆ 119 ಎಕರೆ ಒಂದು ಸಂಘದ ಹೆಸರಿಗೆ ಕೊಟ್ಬಿಡ್ತಾರೆ, ಯಾರು ಡಿಪಾರ್ಟ್ಮೆಂಟ್ ಇಂದ, ಕಂದ ನಮ್ಮ ತಹಶೀಲ್ದಾರ್ ಆಫೀಸಿಂದ. ಬಟ್ ಅಲ್ಲಿ ಯಾವುದೇ ಕೃಷಿ ಚಟುವಟಿಕೆ ಅವ್ರು ಯಾವ ಉದ್ದೇಶಕ್ಕೆ ತೆಗೆದುಕೊಂಡಿದ್ರು ಅವತ್ತಿಂದನೂ ಅದನ್ನ ಮಾಡ್ತಾ ಇರ್ಲಿಲ್ಲ. ಅದನ್ನ ಚಾಲೆಂಜ್ ಮಾಡಿದ್ರು. ನಂತರ ಅಲ್ಲಿ ಲೋಕಲ್ ಇರತಕ್ಕಂಥ ಜನ ಕೋರ್ಟಲ್ಲಿ ನಡೀತಾನೆ ಇದೆ ಅಧ್ಯಕ್ಷರೇ ಇದುವರೆಗೂ ಸಹ. ಇದ್ರ ಮಧ್ಯ ಅಧ್ಯಕ್ಷರೇ ಅಲ್ಲಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳು ಪ್ರಾರಂಭ ಆಗಿದೆ. ಒಂದೇ ಕುಟುಂಬದ ವ್ಯಕ್ತಿಗಳಿಗೆ ಈ ಸಂಘನೂ ಇದೆ. ಆ ಸಂಘದ ಕುಟುಂಬದ ವ್ಯಕ್ತಿಗಳ ಹೆಸರಲ್ಲಿ ಇನಾಮ್ ಲ್ಯಾಂಡಿಗೂ ಸಹ ಅಲ್ಲಿ ಸ್ಯಾಂಕ್ಷನ್ ಆಗುತ್ತೆ ಲ್ಯಾಂಡು. ಈ ರೀತಿ ಹೇಗಾಗುತ್ತೆ ಅಧ್ಯಕ್ಷರೇ? ಬಟ್ ಅಲ್ಲಿ ಇರ್ತಕ್ಕಂತಹ ಜನಗಳು ಅರ್ಜಿ ಫಾರ್ಮ್ 50 53 ಕೊಟ್ರೆ ಇದು ವೇಸ್ಟ್ ಲ್ಯಾಂಡು, ಇದು ಖರಾಬ್ ಲ್ಯಾಂಡು ಅಂತೇಳಿ ಆ ಜನಗಳಿಗೆ ಹಿಂಬರ ಕೊಟ್ಟು ಕಳಿಸ್ತಾರೆ.
ಏನಾಗ ಹೇಳಿ ಈಗ.
ಆದ್ರೆ ಇದೇ ಲ್ಯಾಂಡು ಅವ್ರುಗಳಿಗೆ ಹೇಗೆ ಖಾತೆ ಮಾಡಕ್ ಸಾಧ್ಯ ಆಗತ್ತೆ?
ಓಕೆ,
ಇದು ಖಾತೆ ಆಗಿದ್ದಲ್ದೆ ಅಧ್ಯಕ್ಷರೇ, ಮತ್ತೆ ಪುನಃ ಅವರು ಗುರುಟೀಕ್ ಅನ್ನೋ ಒಂದು ಇದಕ್ಕೆ ಫ್ರಾಡ್ ಇದಕ್ಕೆ ಒಂದು 80 ಎಕರೆ ಲ್ಯಾಂಡ್ ಅನ್ನು ಅವ್ರು ಮಾರಾಟ ಮಾಡ್ತಾರೆ. ಮತ್ತೆ ಇನ್ನೊಂದು 80 ಎಕರೆ ಮೈಸೂರು ಮರ್ಕೆಂಟೈಲ್ ಅನ್ನೋ ಸಂಸ್ಥೆಗೆ ಮಾರಾಟ ಮಾಡ್ತಾರೆ. ಇದೆಲ್ಲ ಹೇಗಾಗುತ್ತೆ? ಬಡ ಜನತೆ ಅಲ್ಲಿ ಇರ್ತಕ್ಕಂಥವ್ರೇ ಬೇರೆ, ಉಳುಮೆ ಮಾಡ್ತಕ್ಕಂಥ ಜನನೇ ಬೇರೆ ಅಲ್ಲಿ, ಬಟ್ ಪೇಪರ್ಸ್ ಮಾತ್ರ ಮೂವ್ಮೆಂಟ್ ಆಗ್ತಾನೆ ಇದಾವೆ. ಇದ್ರ ಬಗ್ಗೆ ಸೂಕ್ತವಾದ ತನಿಖೆ ತೆಗೆದುಕೊಳ್ಬೇಕು ಅಧ್ಯಕ್ಷರೇ, ದಯವಿಟ್ಟು. ಅದಕ್ಕೆ ನಾನು ಮಾನ್ಯ ಸಚಿವರ ಹತ್ರ ಕೇಳಕ್ ಇಷ್ಟಪಡ್ತಾ ಇದ್ದೀನಿ ಈ ವಿಚಾರದಲ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಶಾಸಕರು ಹೇಳುವಂತಹದ್ದು ಬಹುತೇಕ ಸರಿ ಇದೆ. ಆಮೇಲೆ ಅವರು ಎತ್ತಿರುವ ಇನ್ನೂ ಕೆಲವು ಹಿಂದಿನ ಪ್ರಶ್ನೆಗಳು ಕೂಡ ಸರಿ ಇದೆ. ಹಿಂದೆ ಹೇಗೆ ಮಂಜೂರು ಮಾಡಿದ್ರು, ಮಾಡ್ಲಿಕ್ಕೆ ಬರುತ್ತಾ? ಬರೋದಿಲ್ಲ. ನನ್ನ ಪ್ರಕಾರ ನೀವು ಕೇಳಿದ್ರೆ, ನನ್ನನ್ನ ಬಹಳ ಒತ್ತಾಯ ಮಾಡಿದ್ರೆ ಹೇಳ್ತೇನೆ, ಹಿಂದೆ ಏನೆಲ್ಲ ತಪ್ಪು ಮಾಡಬಾರ್ದು ಮಾಡಿದ್ದಾರೆ.
ಇದೊಂದು ಹಾಕಿ.
ಮೇಲ್ನೋಟ ಕೇಳ್ತಾ ಇದ್ದೀನಿ, ನಾನಿನ್ನೂ ತನಿಖೆ ಮಾಡಿಲ್ಲ. ಹಿಂದೆ ಅವರು ಟ್ರಿಬ್ಯುನಲ್ ಅಲ್ಲಿ ಬರ್ದಿರೋ ಆದೇಶ ಪೂರ್ತಿ ಓದ್ದೆ. ಎರಡು ಆದೇಶ ನಿಮ್ಮ ಹತ್ರ ಇಲ್ಲ, ಇದು ನನ್ನ ಹತ್ರ ಇದೆ. ಟ್ರಿಬ್ಯುನಲ್ದು ಎರಡು ಆರ್ಡರ್ ಓದ್ದೆ. ಸ್ಪೆಷಲ್ DC reject ಮಾಡಿದ್ದಾರೆ ಮೊದಲ್ಗೆ, ಆಮೇಲೆ ಹೋಗಿ ವಾಪಸ್ ಟ್ರಿಬ್ಯುನಲ್ಗೆ ರಿಮ್ಯಾಂಡ್ ಮಾಡಿ ಟ್ರಿಬ್ಯುನಲ್ ಅಲ್ಲಿ ಅಳಿಯ ಅಲ್ಲ ಮಗಳ ಗಂಡ ಅಂತ ಬರೆದು ಬಿಟ್ಟು ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ, ಇದು ಯಾರಾದ್ರೂ ಲೀಗಲ್ ಒಪಿನಿಯನ್ ತಗೋಬೇಕಾಗತ್ತೆ ಇದು ಸರಿನಾ ಅಂತ. ಬಟ್ ನಾನು ಓದಿದಾಗ ನನ್ನ ಪರ್ಸನಲ್ ಒಪಿನಿಯನ್ ಹೇಳ್ತಾ ಇದ್ದೇನೆ, not that of the government. ಇದು ಬರ್ದಿರೋದು ನೋಡಿದ್ರೆ ಅವರು ಏನೇನೋ ಎಲ್ಲ ಮಾಡ್ಲಿಕ್ಕೆ ಬರ್ದಿದ್ದಾರೆ ಅಂತ ನನ್ಗೆ ಕಾಣ್ತಾ ಇದೆ. ಹಾಗೂ ಕೂಡ ಹಾಗಾಗಿ ಮೊದಲು ಮಾಡಿದ್ದು ತಪ್ಪು, ಎರಡನೇ ಬಾರಿ ತಪ್ಪು ಮಾಡಿ ಅಂತ ಕೇಳಿದ್ರೆ ಅದಕ್ಕೆ ನಾನು ಒಪ್ಲಿಕ್ಕೆ, ಯಾಕಂದ್ರೆ ಫಾರ್ಮ್ 57 ಅಲ್ಲಿ ಕೊಡ್ಲಿಕ್ಕೆ ಬರೋದಿಲ್ಲ. ಇದು ಜಂಗಲ್ ಇದೆ, ಬಿ ಖರಾಬ್ ಇದೆ, ಜಂಗಲ್ ಜಮೀನು ಬಿ ಖರಾಬ್ ಜಮೀನು ಕೊಡ್ಲಿಕ್ಕೆ ಬರೋದಿಲ್ಲ, ತಮಗೂ ಗೊತ್ತಿದೆ, ಅದು ಫಾರೆಸ್ಟ್ ಅವರು ಅಬ್ಜೆಕ್ಷನ್ ಮಾಡ್ತಾರೆ. ಮೂರನೇದು ಶೃಂಗೇರಿ ಮಠಕ್ಕೆ ಕೊಟ್ಟಿದ್ದು, ಅವರು ಅದನ್ನ ಏನೋ ಅದರಲ್ಲಿ ಗೋಮಾಳ ರೀತಿಯಲ್ಲಿ ಉಪಯೋಗಿಸಿ ದನಗಳು ಮೇಯಿಸ್ಲಿಕ್ಕೆ ಅಂತ ಕೊಟ್ಟಿದ್ದಾರೆ ಮಹಾರಾಜರು, ಮೈಸೂರು ಮಹಾರಾಜರು. ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಅವಸರ ಮಾಡಬೇಡಿ. ಗೋಮಾಳ ದನ ಮೇಯಿಸ್ಲಿಕ್ಕೆ ಅಂತ ಕೊಟ್ಟಿದ್ದಾರೆ, ಅದನ್ನ ತಗೊಂಡೋಗಿ ಇವರು ಸಾಗುಗೆ ಕೊಡುವಂತಹದ್ದು ಕೂಡ. ಇವೆಲ್ಲ ಪ್ರಶ್ನೆಗಳು ಇದು ಕೇಳ್ತಾ ಹೋದ್ರೆ ಏನೇನೋ ಕಾಣ್ತಾ ಇದೆ ನನ್ಗಂತೂ ಮೇಲ್ನೋಟಕ್ಕೆ. ಹಾಗಾಗಿ ತಪ್ಪುಗಳು. ಆಮೇಲೆ ಕೆಲವರು ಮೂಲ ಸಾಗುವಳಿದಾರರು ಒಂದು ಸಂಘಕ್ಕೆ ಅವರು ಬರ್ಕೊಡ್ತಾರೆ, ಬರ್ಕೊಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಬೇಕಾದ್ರೆ ನೀನ್ ಅರ್ಜಿ ಹಾಕೋ, ಕೂತ್ಕೊಳ್ಳಿ, ಇಲ್ಲ ಒಂದ್ ನಿಮಿಷ ಆಮೇಲೆ ಹೇಳಿ ಅಕ್ಕ, ಸ್ವಲ್ಪ ತಾಳ್ಮೆ ಇರ್ಲಿ, ನೀವು ಮಾತಾಡಿ.
ಅಲ್ಲ ಅಧ್ಯಕ್ಷರೇ, ಅವ್ರು ಆಕ್ಚುಲಿ ಸಾಗುವಳಿ ಮಾಡ್ತಾನೆ ಇಲ್ಲ. ಅಲ್ಲಿ ಸಾಗುವಳಿ ಮಾಡ್ತಿರೋರೇ ಬೇರೆ, ಇಲ್ಲಿ ಬರೀ ಪೇಪರ್ ಟ್ರಾನ್ಸ್ಫರ್ ಆಗಿದೆ ಹೊರತು ಬೇರೆ ಏನೂ ಆಗಿಲ್ಲ.
ಅಧ್ಯಕ್ಷರ, ತಾವು ದಯವಿಟ್ಟು ನಿಮ್ ಬಗ್ಗೆ ಗೌರವ ಇದೆ, ಕೂತ್ಕೊಳ್ಳಿ ಒಂದ್ ನಿಮಿಷ.
ನೀವು ಮತ್ತೆ ಪ್ರಶ್ನೆ ಕೇಳಿ.
ಸಾಗುವಳಿದಾರರು ನನ್ಗೆ ಕೊಡಿ ಅಂತ ಕೇಳ್ಬೋದು, ನಾನು ಅದನ್ನ ನನ್ನ ಹಕ್ಕುಗಳನ್ನ ಒಂದು ಸಂಘಕ್ಕೆ ಬರ್ಕೊಡ್ತೀನಿ ಅಂತ ಹೇಳಿದ್ರೆ ಇದು ಅದನ್ನ ಈ ಟ್ರಿಬ್ಯುನಲ್ ಅಲ್ಲಿ ಒಪ್ಕೊಂಡಿದ್ದಾರೆ. ಈ ರೀತಿ ಎಲ್ಲ ಆಗಿದೆ. ಸೊ ಅವ್ರು ಹೇಳ್ದಾಗೆ ಮಾನ್ಯ ಸಭಾಧ್ಯಕ್ಷರೇ, ವಿಷಯ ನ್ಯಾಯಾಲಯದಲ್ಲಿದೆ, ಉಚ್ಚ ನ್ಯಾಯಾಲಯದಲ್ಲಿ. ಸೊ ನಾನು ಇಲ್ಲಿ ಕೆಲವು ಸತ್ಯಗಳನ್ನ ಹೇಳ್ಬೋದು, ಬಿಟ್ರೆ ನಾನು ಅಂತಿಮ ತೀರ್ಪನ್ನ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಪ್ರಕರಣ ನ್ಯಾಯಾಲಯದಲ್ಲಿ ಇರೋದ್ರಿಂದ ನನ್ನ ಅನಿಸಿಕೆಗಳನ್ನಷ್ಟೇ ನಾನು ಇಲ್ಲಿ ಹೇಳಿದ್ದೇನೆ. ಮಾನ್ಯ ಶಾಸಕರು ಕೇಳಿದ ಹಾಗೆ ನ್ಯಾಯಾಲಯಕ್ಕೆ ಒಂದು ವರದಿ ಸಲ್ಲಿಸುವ ಉದ್ದೇಶವನ್ನು ಸಹ ನಾವು ಗಮನದಲ್ಲಿಟ್ಕೊಂಡು, ಮಾನ್ಯ ಶಾಸಕರು ಕೇಳಿದ್ದನ್ನು ಗಮನದಲ್ಲಿಟ್ಕೊಂಡು ನಾನು ಬೆಂಗಳೂರಿನ ಪ್ರಾದೇಶಿಕ ಆಯುಕ್ತರ ಮುಖಾಂತರ ಒಂದು ಸಂಪೂರ್ಣ ತನಿಖೆಯನ್ನ ಮಾಡಿಸ್ತೇನೆ. ಆ ತನಿಖಾ ವರದಿಯನ್ನ ಮಾನ್ಯ ಶಾಸಕರಿಗೂ ಕೊಡಿಸ್ಕೊಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ಓಕೆ
ಹೌದು, ಕೋರ್ಟಲ್ಲಿ ಇದೆ ಅದು, ಅವ್ರು ಹೇಳಿದ್ದು ಸರಿ ಇದೆ. ಕೋರ್ಟಲ್ಲಿ ನಮ್ಮನ್ನು ಸಹ ಪಾರ್ಟಿ ಮಾಡಿದೆ, ಸರ್ಕಾರನೂ ಪಾರ್ಟಿ ಮಾಡಿರೋದ್ರಿಂದ ತಾವು ಉನ್ನತ ಒಂದು ತನಿಖೆಯನ್ನು ಮಾಡಿ ಕೂಡಲೇ ಇದು ವಿಚಾರದಲ್ಲಿ ಒಂದು ಅಂತಿಮ ಇದನ್ನು ಹಾಡ್ಬೇಕು. ಸುಮ್ನೆ ಯಾರ್ಯಾರೋ ಬೇಕಾದವರಿಗೆ ಸೇಲ್ ಮಾಡೋಕೆ ಏನ್ ಹಕ್ಕಿದೆ? ಅದು ಸರ್ಕಾರಿ ಆಸ್ತಿ ಇದ್ದಾಗ ಬೇರೆಯವ್ರಿಗೆ ಏನ್ ಹಕ್ಕಿದೆ? ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಅದು ಸೂಕ್ತ ತನಿಖೆ ಆಗ್ಬೇಕು ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ ಅಧ್ಯಕ್ಷರೇ.
okay okay. Umanath Kotian.
ಅಧ್ಯಕ್ಷರೇ, ನಾನು ಚುಕ್ಕೆ ಗುರುತಿನ 607 ಪ್ರಶ್ನೆಯನ್ನ ಮಾನ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಿಗೆ ಕೇಳ ಬಯಸ್ತೇನೆ.
ಅಧ್ಯಕ್ಷ ಉತ್ತರ ಒದಗಿಸಿದ್ದೆ.
ಓಕೆ.
ಇದರಿಂದ ಮೊದಲು ಇದೇ ವಿಷಯವಾಗಿ ಇಬ್ಬರು ಶಾಸಕರು ಇದೇ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇವತ್ತು ಗ್ರಾಮೀಣ ಭಾಗಗಳಲ್ಲಿ ರೈತರು ಕೃಷಿ ವ್ಯವಸಾಯದೊಂದಿಗೆ ಹೈನುಗಾರಿಕೆ, ಪಶುಸಂಗೋಪನೆ ಮೂಲಕ ಆರ್ಥಿಕ ಬಲವರ್ಧನೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಇವತ್ತು ನಾನು ನನ್ನ ಕ್ಷೇತ್ರದ ಬಗ್ಗೆ ಮಾತಾಡಬೇಕಾದ್ರೆ, ಮೂಡುಬಿದ್ರೆ ಮುಲ್ಕಿ ಕ್ಷೇತ್ರದ ಬಗ್ಗೆ ಮಾತಾಡಬೇಕಾದ್ರೆ, ಅಲ್ಲಿ ಸಹ ಹಲವಾರು ರೈತರು, ಗ್ರಾಮೀಣ ಭಾಗದಲ್ಲಿ ಹಲವಾರು ರೈತರು ಪಶುಸಂಗೋಪನೆಯಲ್ಲಿ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಾನು ಹಲವಾರು ಉಪ ಪ್ರಶ್ನೆಗಳನ್ನು ಇಲ್ಲಿ ಕೇಳಿದ್ದೇನೆ. ಮೂಡುಬಿದ್ರೆ ಮತ್ತು ಮುಲ್ಕಿ ಪ್ರದೇಶಗಳಲ್ಲಿ ಇಲಾಖಾ ಯೋಜನೆಗಳನ್ನು ಫಲಾನುಭವಿಗಳಿಗೆ ತಲುಪಲು ಸರ್ಕಾರ ಕೈಗೊಂಡ ಕ್ರಮಗಳೇನು? ಕಳೆದ 3 ವರ್ಷಗಳಲ್ಲಿ ಇಲಾಖೆಯ ವಿವಿಧ ಯೋಜನಾ ಸೌಲಭ್ಯಗಳನ್ನು ಮೂಡುಬಿದ್ರೆ ಮತ್ತು ಮುಲ್ಕಿ ಕ್ಷೇತ್ರದ ಫಲಾನುಭವಿಗಳಿಗೆ ತಲುಪಿಸಲಾಗಿದೆ. ಕ್ಷೇತ್ರದಲ್ಲಿರುವ ಪಶುಸಂಗೋಪನೆ ಆಸ್ಪತ್ರೆಗಳು, ಚಿಕಿತ್ಸಾಲಯಗಳು, ಸೇವಾ ಕೇಂದ್ರಗಳಲ್ಲಿರುವ ಮೂಲ ಸೌಲಭ್ಯ ಮತ್ತು ಸೌಕರ್ಯಗಳು.